ಇಲ್ಲೇ ಮಗನಾಗ ನೀರು ಬಂದ್ರಿ ಸಾಹೇಬ್ರ. ನೀರು ಬಂದು ದಿನ ಡಾಸ್ ಕಡಿಯತ್ತಾವ, ಬೆಳತಕ ಕೆರ್ಕೊಂಡ್ ಕೆರ್ಕೊಂಡ್ ಮೈರ ಗದು ಎದ್ದಾವ. ಡಾಕ್ಟ್ರ್ ಕಡೆ ಅದ್ರ ರೊಕ್ಕ ಬೇಕ್ರ ಸುಂಜಿ ಮಾಡ್ಕೊರಕ್ರಿ, ಇಲ್ರಿ ಇಂಜೆಕ್ಷನ್ ಮಾಡ್ಕೊ ರೊಕ್ಕ. ಈಗ ಜಾಗ ಕೊಟ್ರಿ ಅಂದ್ರೆ ನಮ್ಗೆ ಏನು ರೊಕ್ಕ ಬೇಡ, ರೂಪಾಯಿ ಬೇಡ, ನಿಮ್ದು ಏನು ದಂಡ ಬೇಡ, ದರೋತ್ ಬೇಡ, ಜಾಗ ಅಟ್ಟ ನಮ್ಗೆ ಸೇಫ್ಟಿ ಮಾಡಿ ಮನೆ ಒಂದು ಹಾಕಿ ಕೊಡ್ರಿ. ಮನೆ ಒಂದು ಹಾಕಿ ಕೊಟ್ರೆ ಅದೇ ಇರ್ ದುಡ್ಕೊಂಡು ಮಾಡ್ಕೊಂಡು ತಿನ್ಕೊತಿರ್ತೀವಿ ರೀ. ಹಾಂ, ಈಗ ಮಂದಿ ರೊಟ್ಟಿ ನಮ್ಗೆ ಸಸ್ಯರ ಹೋಗ್ಯಾರ, ನಮ್ಗೆ ರೊಟ್ಟಿ ಬಂದ್ರಿ ಅಪ್ಪ. ನಾವು ಮಂದಿ ಅದಕ್ಕೆ ರೊಟ್ಟಿ ಬೇಡ್ತಿರತ್ತಿದೆವು, ಅವ್ರು ತಂದು ಕೊಡಿ ಇವ್ರು ತಂದು ಕೊಡು ಕೊಡತ್ತಾರ. ನಾವು ನಮ್ಮ ಹೋಗಿದ್ದಾರ ನಾವು ರೊಟ್ಟಿ ಏನೋ ಮಾಡಿರ ಸಸ್ಯರ ತಾವ್ರ ಮನೆಗೆ ಹೊತ್ತು ಕೊಟ್ಟಿವ್ರಿ. ಮತ್ತು ಮಗನ ನೀರು ಮತ್ತು ಹುಡುಗರು ಉಬ್ತೀವಿ ಹೆಂಗೆ ಇಟ್ಕೊಂಡು ಕುಡಿದ್ರಿ.
ರೊಟ್ಟಿ ಮಾಡಕ್ ಬಾಂಡ್ ಬೇಕು, ಹಿಟ್ಟು ಬೇಕಲ್ಲ.
ಹ್ಞೂ ಎಲ್ಲ ಕಟ್ಟಿಟ್ಟೈತಿ, ಯಾರೋ ಒಯ್ಯಕ ಜೋಡ್ನ ಒಯ್ಯಕ ಇದು ಮಾಡಿರ್ರಿ, ಯಾರು ಕೊಡ್ತಾರ್ರಿ?
ಹಾಂ ರೀ. ಈಗ ಎಲ್ಲಿಗೆ ಹೋಗೋರು ನೀವು ರೀ ಹಿಂಗೆಲ್ಲ ಕಟ್ಟದು ಇಟ್ಟಿರಿ?
ಏನು ಎಲ್ಲಿ ಹಾಕಿ
ಇಲ್ಲೇ ಸಾಲ್ಯಾಗ ರೀ, ಹಾಳ್ ಮ್ಯಾಗ ರೀ, ಹಾಳ್ ಮ್ಯಾಗ ಸಾಲ್ಯಾಗ ಹೋಗೋದ್ರಿ.
ಹಾಂ ರೀ. ಹಾಂ.
ಸಾಲ್ಯಾಗ ಬರ್ಗುಣ,
ಅಲ್ಲೇ ಯಾನ ಅನ್ನ ಸಾರ ಮಾಡಿ ತಿಂತೀವಿ, ಇದಕ್ಕೆ ಉಪವಾಸ ಮಾಡ್ಕೋತೀವಿ. ಕಾಮಗ ಮೈರ ಕಡೆ ಆಗಿರ ಇದನ್ನ ದಾಸ ಕಾಮಗ ಸುಮ್ಮ ಆರಾಮ್ಸಿರ್ರಿ ಮನ್ಕೋತಿರ ಕುಡೀರಿ ಕಿರುವತ್ತಕ.
ಹ್ಞೂ. ಯಾ ಅಧಿಕಾರಿಗಳದು ಏನು ಬಂದಿದ್ರು ಏನು?
ಸಾಲ್ಯಾಗ ಬರ್ಗುಡಾರ, ಸಾಲ್ಯಾಗ ಬರ್ಗುಡ
ಯಾರು ಯಾರು ಕೇಳ್ಯಾರ ಬಂದಿಲ್ಲ ಬಿಟ್ಟಿಲ್ಲ ಯಾರು.
ಈಗ ಹೋಟಕ್ಕವ್ರ ಹೋಟಕ್ಕಂತ ಹೇಳಿ ಬಂದಿರ್ತಾರೆ ನಿಮ್ಮ ಕಡೆ, ಈಗ ಬಂದಾರೋ ಇಲ್ಲೋ, ತ್ರಾಸ ಆಗೈತಿ ಕೇಳಕ್ ಬಂದಾರೋ ಇಲ್ಲೋ?
ಹ್ಞೂ ಬಂದು ಅವ್ರು ಬಂದು ಬಂದು ಹೋತಾರು ಹೋತಾರು ಅವ್ರೇನ ನಡ್ರಿ ಅತ್ತಾರು, ಏನ ಊರನ್ ಮಂದಿರ ಹೇಳ್ರಿ ಅತ್ತಾರ್ರಿ ಅಂತ ಅವ್ರೇನ ಹೇಳುವಾರು.
ಹಾಂ ಹಾಂ.
ನಾವು ಇನ್ನೂ ನೀರು ದೂರ ಐತಿ, ನೀವು ಒಬ್ಬಕ್ಕೆ ಹೋಗೋರತ್ತಾರ, ನಾರು ಒಬ್ಬಕ್ಕೆ ಹೆಂಗೆ ಹೋಗೋದ? ಟ್ರಾಕ್ಟ್ರ್ ಕೊಡ್ಬೇಕ್ರತ್ತಮ್ಮ, ಟ್ರಾಕ್ಟ್ರ್ ಕೊಡ್ ಕೊಟ್ರನ್ನ
ಹ್ಞೂ ಹ್ಞೂ.
ಟ್ರಾಕ್ಟರ್ ಕೊಟ್ರ, ಟ್ರಾಕ್ಟರ್ ಕೊಟ್ರ, ಟ್ರಾಕ್ಟರ್ ಕೊಟ್ರೆ ಇಲ್ಲಿ ಹೊತ್ತು
ಹೋಗೋದ್ರ ಎಲ್ಲಾರು ಕೂಡಿ ಬಾರ್ದಾನ ಹೇರ್ಕೊಂಡು.
ಎಟ್
ಸಾಲ್ಯಾಗ ಬರ್ಗುಡ
ಅಲ್ರಿ.
ಎಷ್ಟು ದಿನ ಆತ್ರಿ ಈಗ ಇಲ್ಲಿ ಹಿಂಗೆ ನಿಮ್ಮ ಪರಿಸ್ಥಿತಿ ಆಗ್ಯದ?
ಹ್ಞೂ
ಹತ್ತು ವರ್ಷ ಆತಾರ.
ಅಲ್ಲ, ಈಗ ಇಲ್ಲೇ ಇಲ್ಲೇ ಮನಿ ಬಾಜುನ ನೀರು ಬಂದೈತಿ
ಎಷ್ಟು ದಿನ ಆಯ್ತು?
ಏ ಈ ತುಂಬೈತಿದ್ದ ಎಮ್ಮೆ ಕಟ್ಟ ನೋಡ್ರಿ, ತಟ್ಟಿ ಅಲ್ಲಿ ತುಂಬೈತ್ರಿ, ಎಮ್ಮಿ ಬಿ ಹೊಡೆದಿವು ಅಲ್ಲಿ.
ಈಗ. ಹಾಂ. ಹಾಂ ರೀ. ಈಗ ಎಷ್ಟು ಮನಿಗಳು ಮುನಿಗ್ಯಾವ್ರಿ ಇಲ್ರಿ?
ಇಲ್ಲಿ ನಂದು ಒಂದು ಮುನಿಗೈತ್ರಿ, ಇನ್ನು ನೀರು ಬರತ್ತಾರ ಅವ್ರ ಮನೆಗಳಿಗೆ ಬಿ ಕಡೆ ಮಾದ್ರಗಿರಿಗೆ ಹೊದಿಗೆರಿಗೆ ಎಷ್ಟೋ ದೋಖ ಐತಿ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಊರಾರ ಮಂದಿ ಯಾನು ದೋಖ ಇಲ್ರಿ. ಹಾಂ ಹಾಂ, ದೋಖ ಇಲ್ಲ ಕಮ್ಮಿ ನೋಡ್ಕೊತಿರ್ತಾರೆ ನಮ್ ನೋಡಿ ಅವ್ರು ನಕ್ಕೊ ತಿರ್ಗಾಡ್ತಾರು.
ಹ್ಞೂ ಹ್ಞೂ
ಇವ್ರು ನಮ್ಮನ್ನ ಗಂಟು ಕಟ್ಟಿದ ಈ ಮಾಡ ಬಾಸನ ಇಟ್ಟು ನಗ್ತಾರ್ರಿ.
ಹ್ಞೂ.
ಏ
ಈಗ ಎಲ್ಲಿ ಕಾಳಜಿ ಕೇಂದ್ರದು ಎಲ್ಲಿ ತೆಗ್ದಿಲ್ರಿ?
ಏನು ಇಲ್ರಿ ತೆಗದಿಲ್ಲ. ಯಾರು ಅದು ಹಾಯ್ ಮ್ಯಾಗ ತಂದು ತಂದು ಕೊಡತ್ತಾರ್ತಾರ್ರಿ.
ಹಾಂ ರೀ.
ಏನು ಅಕ್ಕಿ ಅನ್ನ ಸಾರ ನಾವೇನು ಹೋಗಿಲ್ರಿ, ತಿಂದಿಲ್ಲ. ನಾವು ಇಲ್ಲೇ ಒಂದೊಂದು ರೊಟ್ಟಿ ಮಾಡ್ಕೊಂಡು ತಿಂದ ಕೂತದಿವ್ರಿ.
ಅಲ್ಲಿ ಹೊಳೆ ಮನೆಗೆ ತಿನ್ನತ್ತಾರ ಇಲ್ಲಿ.
ಹಾಂ ರೀ.
ಹ್ಞೂ
ಈಗೆಲ್ಲ ಈಗ ಇಲ್ಲೇ ಮನೆಗೆ ನೀರು ನುಗ್ಗೈತಿ.
ಮನೆಗೆ ನೀರು ಬಾತಿ ಒಳಗೆ ಹೋದ್ವಿ ಅಂದ್ರೆ ಕ್ಯಾನ್ಸಗ ಢಾಸ ಕಡಿಯತ್ತಾವ್ರಿ.
ಹಾಂ ರೀ.
ಇಲ್ಲಿ ಕಟ್ಟಿ ಮ್ಯಾಗ ಕುಂಡ್ರತ್ತೀವ್ರಿ.
ಹ್ಞೂ ಹ್ಞೂ ಹ್ಞೂ
ಅಂತ ಹೆಂಗೆ ಇದ್ರದ ಈ ದೇಶ ನೀವು ಹೇಳ್ಬೇಕು.
ಹ್ಞೂ.
ಹಾಂ, ಎಟ್ಟು ನಾವು ಈ ಒಟ್ಟು ನಾವು ನಮ್ಮ ಜನ್ಮ ಈ ಥರ ಆತ್ರಿ, ಇದೇ ಥರ ಆಗ್ತೈತೆ ತಮ್ಮ.
ಅಲ್ಲ, ಪ್ರತಿ ವರ್ಷ ಇದೇ ಥರ ಆಕೈತೇನ್ರಿ?
ಈ ಎರಡು ವರ್ಷ ಮುಳುಗಿದ್ರ ಮತ್ತೆ ಈ ವರ್ಷ ಬರ ತಿನ್ನ ಹಂಗೆ ಸಣ್ಣ ಹಂಗೆ ಹಾವುಗಳು ಬೆಳತಾಕ ಇದೇ ಬರತ್ತಾವ.
ಹಾಂ ರೀ.
ನೋಡ್ಕೋತ ಕಡ ಚೋಟ್ ಕೂತಿದ್ದೇವು.
ಹ್ಞೂ ಹ್ಞೂ
ಹಾವು ಬರ್ತಾವ, ಹುಳ ಬರ್ತಾವ, ಹುಬಿಟ್ಟು ಬರ್ತಾವ, ಕೊಪ್ಪೆ ಒದರ್ತಾವ, ಯಾನ್ಯಾರ ಒದರ್ಕೋತ ಕೇಳ್ಕೊತ ಮಾಡ್ಕೋದ್ರಿ ನಿದ್ದಿರ ನೀರಡ್ಕೆರ.
ಹ್ಞೂ
ಆತಿಗೆ ಸಾಲ್ಯಾಗ ಹೋಗ್ರಿ ಅತ್ತಾರ, ಸಾಲ್ಯಾಗ ಬರ್ಗುಡಾರ.
ಹ್ಞೂ ಅಂತ ಮುಂದಿಂದ ನಮ್ಮ ಮುಂದಿಂದ ಈ ದೇಶ ನೀವು ಹೇಳ್ಬೇಕಲ್ಲ, ಹೇಳ್ಬೇಕು ಕೇಳ್ಬೇಕು.
ಹ್ಞೂ.
ಈ ಗಿಡ ಗಬಟ್ಟಿ ಇವೆಲ್ಲ ಅದಾವು, ಎಲ್ಲ ಹುಳ ಹುಬಿಟ್ಟಿ ಮ್ಯಾಗ ಬಂದು ಕೂತು ನಮ್ಮ ಮ್ಯಾಗ ಬೀಳೋರ್ಲಿ ಅವು.
ಆ ಕಡೆ ಮನಿ ಎಲ್ಲ ಮುಳುಗಿದಾವ ಅಂತಾರಲ್ಲ ರೀ ಬಾಜು.
ಆ ಕಡೆ ಆ ಕಡೆ ಮುಳುಗ್ಯಾರ್ರಿ.
ಹಾಂ ರೀ. ಎಷ್ಟು ಮನಿ ಮುಳುಗಿದಾವ್ರಿ ಆ ಕಡೆ ರೀ?
ಆ ಕಡೆ ಮ ಇವು ಮಾದ್ರಗೇರಿ ಅಟ್ಟ ಮುಳುಗೈತ್ರಿ.
ಎಷ್ಟು ರೀ, ಒಂದು ಇಪ್ಪತ್ತು ಮೂವತ್ತು ಮನಿ ರೀ?
ಆಟ ಇಪ್ಪತ್ತು ಮೂವತ್ತು ಮುಳುಗಾಕಿರ್ರಿ, ಒಂದು ಆಟ ಒಂದು ಐದಾರು ಎಂಟು ಮುಳುಗಿರ್ಬೇಕ್ರಿ.
ಹ್ಞೂ ಹ್ಞೂ.
ಅಂತ ಈಗ ನಮ್ಗೆ ಅನ್ಕ ನನಗೆ ಅನ್ಕ ತರಸೈತಿ ನೋಡಪ್ಪ. ಹಾಂ, ಈಗ ಎಮ್ಮಿ ಹೋತು, ಆ ತಟ್ಟ್ಯಾಗ ಪತ್ರಾಸ್ ಬಡ್ದ ಅದು ಎಮ್ಮಿ ಬಿ ಕಟ್ಟಿದ್ವಿ, ಅದು ನೀರು ಅರ್ಧ ಬಾಂತಿ. ಅಲ್ಲಿ ಹೋಗಿ ಜಾಗ ಅವು ಬರ್ದಾನ್ಯಾರ ಇಲ್ಲೇ, ಇವು ಬರ್ದಾನ್ಯಾರ ಇಲ್ಲೇ, ಇಲ್ಲೆಲ್ಲ ಒಳಗೆ ತುಂಬಿ ಐತಿ.
ಹ್ಞೂ ಹ್ಞೂ ಈಗ ಎಲ್ಲ ಈಗೆಲ್ಲ ಕಟ್ಟಿ ಇಟ್ಟು ಬಿಟ್ಟಿರಿ ಸಾಮಾನು ರೀ.
ಎಲ್ಲಿ ಯಾನ್ ತೊಗೊಂಡು ಹೋಗೋ? ಎಲ್ಲ ಕಲಾಸ್ ಕಟ್ಟಿಟ್ಟೈತಮ್ಮ.
ಹ್ಞೂ
ಹ್ಞೂ, ಕಟ್ಟಿಟ್ಟೈತಿ. ಇನ್ನು ಏನೈತಿ, ನಾವು ಹೊಳೆಗೆ ಹೋಗ್ಬೇಕನ್ನತ್ತಿ. ಇದನ್ನು ಹೆಂಗೆ ಮಾಡ್ದ?
ಹ್ಞೂ ಹ್ಞೂ
ತರಾಸಾಗಿ ಯಾರು ಮಾಡಿದ್ರಿ?
ಹ್ಞೂ ಜಾಗ ಎಲ್ಲಿಲ್ಲ ರೀ?
ಹ್ಞೂ, ಡಾಸ್ ಕಡದ ಮೈ ಎಲ್ಲ ಗುಳ್ಳು ಹೇಳತ್ತಾವ್ರಿ.
ಅಲ್ಲ, ಜಾಗ ಎಲ್ಲಿ ಇಲ್ಲ ಇಲ್ರಿ.
ಎಲ್ಲಿ ಜಾಗ ಇರ್ತೈತ್ರಿ?
ಹ್ಞೂ
ಇಪ್ಪತ್ತು ಮಂದಿ ಅಣ್ಣ ಹೋಗಿ ಕೂತ್ರ ಒಂದು ಏನು ಜಾಗ ಬರ್ದಿಲ್ರಿ ಅದು.
ಹ್ಞೂ ಸರ್ಕಾರದವ್ರು ಏನು ನಿಮ್ಗೆ ಜಾಗ ಅದು ಏನು ಕೊಟ್ಟಿಲ್ಲ ರೀ?
ಹ್ಞೂ, ನೀನು ಯಪ್ಪ ಎಲ್ಲಿ ಸರ್ಕಾರ ಇದಷ್ಟು ಜಾಗ ಸಾವಿರ ಮಾಡ್ಕೊಂಡು ಇಲ್ಲಿ ಮನೆ ಹಾಕೊಂಡಿದ್ದೀವಿ.